Kannada Siri, ಶುದ್ಧ ಕನ್ನಡದ ಕಲಿಕೆಗಾಗಿ ಸ್ವಾಗತ. Kannada Siri ಭಾಗ 47, ಜ್ಞಾನಪೀಠ ಪುರಸ್ಕೃತರು.
ಮರ್ತೇನಂದರ್ ಆ ಮರ್ತೇನಂದರ್ ಮರೇಲಿ ಹಂಗ ಮಾವುತ್ಸೆ ತುಂಗ ಮರ್ತೇನಂದರ್ ಮರೇಲಿ ಹಂಗ.
2011ನೇ ಇಸ್ವಿಯ ಜ್ಞಾನಪೀಠ ಪುರಸ್ಕೃತರು ಡಾಕ್ಟರ್ ಚಂದ್ರಶೇಖರ ಕಂಬಾರ. ಸಮಸ್ತರಿಗೂ ನಮಸ್ಕಾರ ಹಾಗೂ ಕನ್ನಡ ಸಿರಿಯ ಜ್ಞಾನಪೀಠ ಪುರಸ್ಕೃತರು ವಿಶೇಷ ಸಂಚಿಕೆಗೆ ಆತ್ಮೀಯವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನಾನು ಶ್ರೀದೇವಿ. ಇವತ್ತು 8ನೇ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಂತಹ ಡಾಕ್ಟರ್ ಚಂದ್ರಶೇಖರ ಕಂಬಾರ ಅವರ ಕುರಿತಾದಂಥ ಮಾಹಿತಿಯನ್ನು ನಿಮಗಾಗಿ ನೀಡ್ತಾ ಇದ್ದೀನಿ. ನಮ್ಮ ಯೂಟ್ಯೂಬ್ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಮಾಹಿತಿಗಳು ಬರುತ್ತೆ, ಇನ್ನಷ್ಟು ವಿಚಾರಗಳು ನಿಮ್ಮನ್ನು ತಲುಪುತ್ತೆ. ಹಾಗಾಗಿ ಮರೆಯದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ತಿಳ್ಕೊಳ್ಳೋಣ ಚಂದ್ರಶೇಖರ ಕಂಬಾರರ ಕುರಿತಾದಂಥ ಹೆಚ್ಚಿನ ವಿಚಾರಗಳನ್ನು. ಪ್ರಖ್ಯಾತ ಕತೆಗಾರರು, ಕವಿಗಳು, ಕಾದಂಬರಿಕಾರ, ನಾಟಕಕಾರ, ಜಾನಪದ ತಜ್ಞ, ಲೇಖಕರು, ರಂಗಕರ್ಮಿ, ಚಲನಚಿತ್ರ ನಿರ್ದೇಶಕ, ಸಂಗೀತ ನಿರ್ದೇಶಕ ಹಾಗೂ ಚಿಂತಕರಾದಂತಹ ಕಂಬಾರರು ಕನ್ನಡದ ಬಹುಮುಖ ಪ್ರತಿಭೆ. ಇವರು ನಾಟಕಕಾರರು ಮತ್ತು ಶಿಕ್ಷಣ ತಜ್ಞರು ಕೂಡ ಆಗಿದ್ದಾರೆ. ಅಪ್ಪಟ ಜಾನಪದ ಪ್ರತಿಭೆ ಅಂತ ವಿದ್ವಾಂಸರು ಇವರನ್ನು ಮೆಚ್ಚಿಕೊಂಡಿದ್ದಾರೆ. ಈ ಆಧುನಿಕ ಯುಗದಲ್ಲಿಯೂ ಕೂಡ ಜಾನಪದ ಪ್ರಸ್ತುತ ಎಂದು ಭಾವಿಸಿರುವ ಕಂಬಾರರು ಜಾನಪದದಲ್ಲೇ ಹುಟ್ಟಿ ಬೆಳೆದು ಅದರಲ್ಲಿ ಬದುಕಿನ ಅರ್ಥವನ್ನು ಕಂಡುಕೊಂಡಂಥವರು. ಚಲನಚಿತ್ರ ರಂಗದಲ್ಲೂ ಕೂಡ ಅವರ ಪ್ರತಿಭೆಯನ್ನು ಪ್ರದರ್ಶಿಸಿದ್ದಾರೆ. ಇವರು ಹುಟ್ಟಿದ್ದು 1937ನೇ ಜನವರಿ 2ನೇ ತಾರೀಕಂದು ಬೆಳಗಾವಿಯ ಹುಕ್ಕೇರಿ ತಾಲೂಕು ಘೋಡಗೇರಿ ಎಂಬ ಗ್ರಾಮದಲ್ಲಿ. ಹಾಗೆಯೇ ಇವರು ಶಿಕ್ಷಣಕ್ಕೆ ಬಂದರೆ ಪ್ರಾಥಮಿಕ ವಿದ್ಯಾಭ್ಯಾಸ ಘೋಡಗೇರಿಯಲ್ಲಿ ಆಗತ್ತೆ. ಗೋಕಾಕ್ ಮುನ್ಸಿಪಲ್ ಪ್ರೌಢಶಾಲೆಯಲ್ಲಿ ಪ್ರೌಢಶಾಲಾ ಶಿಕ್ಷಣ ಪಡೀತಾರೆ. ಪದವಿ ಶಿಕ್ಷಣವನ್ನು ಬೆಳಗಾವಿಯ ಲಿಂಗರಾಜು ಕಾಲೇಜಿನಲ್ಲಿ ಪಡ್ಕೊಳ್ತಾರೆ. ಹಾಗೆ ಕರ್ನಾಟಕ ವಿಶ್ವವಿದ್ಯಾನಿಲಯದಿಂದ MA ಪದವಿ ಹಾಗೂ PhD ಪದವಿಯನ್ನು ಅವರು ಪಡ್ಕೊಳ್ತಾರೆ. ತಂದೆಗೆ ಮಗ ಇಂಜಿನಿಯರ್ ಆಗಬೇಕು ಅಂತ ಆಸೆ ಇರುತ್ತೆ. ಹಾಗಾಗಿ ವಿಜ್ಞಾನವನ್ನು ಆರಿಸಿಕೊಳ್ಳಲು ಸೂಚಿಸಿರ್ತಾರೆ ಕಾಲೇಜಿನಲ್ಲಿ. ಆದರೆ ಇವರು ಕಲೆಯನ್ನು ಆರಿಸಿಕೊಳ್ತಾರೆ. ಅಷ್ಟೇ ಅಲ್ಲ, 1958ರಲ್ಲಿ ಕಂಬಾರರು BA ಪದವಿಯನ್ನು ಪಡ್ಕೊಂಡಾಗ ಅದೇ ವರ್ಷವೇ ಅವರ ಪ್ರಥಮ ಕವನ ಸಂಕಲನ ಮುಗುಳು ಪ್ರಕಟ ಆಗುತ್ತೆ. ವೃತ್ತಿಯ ವಿಚಾರಕ್ಕೆ ಬಂದರೆ 1962ರಿಂದ 64ರಲ್ಲಿ ಅವರು ತಾವು ಓದಿದ್ದಂಥ ಲಿಂಗರಾಜ ಕಾಲೇಜಿನಲ್ಲಿ ಉಪನ್ಯಾಸಕರಾಗಿ ಸೇವೆಯನ್ನು ಸಲ್ಲಿಸ್ತಾರೆ. ಅಷ್ಟೇ ಅಲ್ಲ, 64ರಿಂದ 67ರವರೆಗೆ ಶಿವಮೊಗ್ಗ ಜಿಲ್ಲೆಯ ಸಾಗರದ ಲಾಲ್ ಬಹದ್ದೂರ್ ಕಾಲೇಜಿನಲ್ಲಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸ್ತಾರೆ.
1971ರಿಂದ 91ರವರೆಗೆ ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಪ್ರಾಧ್ಯಾಪಕರಾಗಿರ್ತಾರೆ. 68, 69ರಲ್ಲಿ ಶಿಕಾಗೋ ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡ ಅಧ್ಯಾಪಕರಾಗಿ ಸೇವೆ ಸಲ್ಲಿಸಿದ್ದಾರೆ. Chicago, New York, Berlin, Moscow, Japan ಮುಂತಾದ ವಿಶ್ವವಿದ್ಯಾನಿಲಯಗಳಲ್ಲಿ ಜಾನಪದ ಮತ್ತು ರಂಗಭೂಮಿ ಕುರಿತ ಉಪನ್ಯಾಸಗಳನ್ನು ನೀಡಿರ್ತಾರೆ. ನವದೆಹಲಿಯ ರಾಷ್ಟ್ರೀಯ ನಾಟಕ ಶಾಲೆಯ ನಿರ್ದೇಶಕರಾಗಿರ್ತಾರೆ. ಅಷ್ಟೇ ಅಲ್ಲ, 2004, 2010ರವರೆಗೆ ಕರ್ನಾಟಕ ವಿಧಾನ ಪರಿಷತ್ನ ಸದಸ್ಯರಾಗಿ ಕೂಡ ಇವರು ಸೇವೆಯನ್ನು ಸಲ್ಲಿಸಿದ್ದಾರೆ. ಇಷ್ಟೇ ಅಲ್ಲ, 92ರಿಂದ 98ರವರೆಗೆ ಹಂಪಿ ಕನ್ನಡ ವಿಶ್ವವಿದ್ಯಾನಿಲಯದ ಮೊದಲ ಕುಲಪತಿಯಾಗಿ ಸೇವೆ ಸಲ್ಲಿಸಿರ್ತಾರೆ 2 ಅವಧಿಗೆ. ಮತ್ತು ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿರ್ತಾರೆ. ಕರ್ನಾಟಕ ಜಾನಪದ ಮತ್ತು ಯಕ್ಷಗಾನ ಅಕಾಡೆಮಿಯ ಅಧ್ಯಕ್ಷರಾಗಿರ್ತಾರೆ. ಕರ್ನಾಟಕ ನಾಟಕ ಅಕಾಡೆಮಿಯ ಅಧ್ಯಕ್ಷರಾಗಿ ಕೂಡ ಇವರು ಸೇವೆಯನ್ನು ಸಲ್ಲಿಸಿರ್ತಾರೆ. ಇದಲ್ಲದೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಆಶ್ರಯದಲ್ಲಿ 3000 ಪುಟಗಳ ಮೀರಿದ ಕನ್ನಡ ಜಾನಪದ ವಿಶ್ವಕೋಶವನ್ನು ಕೂಡ ಸಂಪಾದಿಸಿದ್ದಾರೆ. ಇನ್ನು ಇವರಿಗೆ ಪ್ರೇರಣೆ ನೀಡಿದಂಥವರು ಯಾರ್ಯಾರು ಅಂದರೆ, ತಮ್ಮ ಊರಿನ ವಾತಾವರಣದಲ್ಲಿ ಜಾನಪದ ಹಾಡು, ಕುಣಿತ, ನಾಟಕಗಳ ಪ್ರಭಾವ ಇರುತ್ತೆ. ಪ್ರೌಢಶಾಲೆಯಲ್ಲಿ ಶಿಕ್ಷಕರಾಗಿದ್ದಂಥ ಕೃಷ್ಣಮೂರ್ತಿ ಪುರಾಣಿಕ್ ಅವರ ಬೆಂಬಲ ಇರುತ್ತೆ. ಸಾವಳಗಿ ಮಠ, ಬೂಸ್ನೂರು ಮಠರ ಮಾರ್ಗದರ್ಶನ ಕೂಡ ಇವರಿಗೆ ಪ್ರಭಾವವನ್ನು ಬೀರುತ್ತೆ. ನವ್ಯ ಸಾಹಿತ್ಯದ ಪ್ರಭಾವಿ ಕವಿ ಗೋಪಾಲಕೃಷ್ಣ ಅಡಿಗರನ್ನ ಸಾಹಿತ್ಯದ ಗುರು ಅಂತ ಇವರು ಭಾವಿಸಿರ್ತಾರೆ. ಅಲ್ಲಮ ಪ್ರಭು, ಏಟ್ಸ್ ಕವಿ, ಸ್ಪ್ಯಾನಿಷ್ ನಾಟಕಕಾರ ಲೋರ್ಕಾನ ಪ್ರಭಾವ ಕೂಡ ಇರುತ್ತೆ. ಉತ್ತರ ಕರ್ನಾಟಕದ ಗೋಕಾಕ್, ಬೆಳಗಾವಿ, ಧಾರವಾಡ ಭಾಷಾ ಶೈಲಿ, ಜನಪದ ಸಾಹಿತ್ಯದ ಪ್ರಭಾವ ಇವೆಲ್ಲವೂ ಕೂಡ ಇವರಿಗೆ ಸಾಹಿತ್ಯವನ್ನು ಬರೆಯುವಂಥ ಪ್ರೇರಣೆ ನೀಡುತ್ತೆ. ಅಲ್ಲದೆ ಅವರ ಸಾಹಿತ್ಯದಲ್ಲಿ ಇವೆಲ್ಲದರ ಬಿಂಬಗಳನ್ನು ನಾವು ಕಾಣಬಹುದು ಕೂಡ. ಒಟ್ಟಿನಲ್ಲಿ ಜಾನಪದಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಟ್ಟಂಥವರು. ಇನ್ನು ಕಾವ್ಯ ರಚಿಸಿ ಕವಿಯಾಗಬೇಕು ಅಂತ ಬಯಸಿದ ಕಂಬಾರರು ಕವಿಯಷ್ಟೇ ಅಲ್ಲ, ಕಾದಂಬರಿಕಾರರು, ನಾಟಕಕಾರರು, ನಿರ್ದೇಶಕರಾಗಿ ರೂಪುಗೊಂಡರು. ತಾವೇ ಬರೆದ ಕಾದಂಬರಿಗಳನ್ನು ಚಲನಚಿತ್ರಗಳಾಗಿ ಮಾಡಿದರು. ಕರಿಮಾಯಿ, ಕಾಡುಕುದುರೆ, ಸಿಂಗಾರವ್ವ ಮತ್ತು ಅರಮನೆ ಇವೆಲ್ಲವೂ ಕೂಡ ಪ್ರಮುಖವಾದಂತಹ ಸಿನಿಮಾಗಳಾಗಿದೆ. ಇನ್ನು ಇವರ ಜೋಕುಮಾರ ಸ್ವಾಮಿಯನ್ನು ಚಲನಚಿತ್ರ ಮಾಡಬೇಕು ಅಂತ ಶಂಕರ್ನಾಗ್ ಅವರು ಪ್ರಯತ್ನ ಪಟ್ಟಿದ್ದರು. ಆದರೆ ಅವರು ಮಾಡಲಿಕ್ಕಾಗಿಲ್ಲ. ಅಷ್ಟರಲ್ಲಿ ಅವರು ನಾವು ಕಳ್ಕೊಂಡ್ವಿ. ಅದು ಕೂಡ ಬಹಳ ಜನಪ್ರಿಯವಾದಂಥ ನಾಟಕ ಜೋಕುಮಾರ ಸ್ವಾಮಿ. ಜೋಕುಮಾರ ಸ್ವಾಮಿ 1972ರಲ್ಲಿ ಪ್ರಕಟವಾದಂಥ ನಾಟಕ. ಉತ್ತರ ಕರ್ನಾಟಕದ ಆಡು ಭಾಷೆಯ ಸೊಗಸು ಇದರಲ್ಲಿ ಕಾಣಬಹುದು. ಉಳುವವನೇ ಹೊಲದೊಡೆಯ ಎಂಬ ಸಮಾಜವಾದಿ ತತ್ವ ನಾಟಕದಲ್ಲಿ ಅಳವಡಿಸಲಾಗಿದೆ. ಈ ನಾಟಕದ ಇಂಗ್ಲಿಷ್ ಅನುವಾದಕ್ಕೆ ಮುನ್ನುಡಿ ಬರೆದಿರುವಂತಹ ಕಂಬಾರ ಅವರು ತಾವು ಭೌಗೋಳಿಕವಾಗಿ ಒಂದು ಗ್ರಾಮಕ್ಕೆ ಸೇರಿದವರೆಂದು, ಸಾಮಾಜಿಕವಾಗಿ ಅಲಕ್ಷಿತವಾದ ಸಮುದಾಯಕ್ಕೆ ಸೇರಿದವರೆಂದು, ಹಾಗಾಗಿ ತಾವೊಬ್ಬ ಜಾನಪದ ಮನುಷ್ಯ ಎಂದು ಹೇಳಿಕೊಂಡಿದ್ದಾರೆ. 2011ರಲ್ಲಿ ಜ್ಞಾನಪೀಠ ಪ್ರಶಸ್ತಿಯನ್ನು ತಮ್ಮ ಮುಡಿಗೇರಿಸಿಕೊಳ್ಳುವ ಮೂಲಕ ಕನ್ನಡ ಭಾಷೆಗೆ 8ನೇ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟಂಥ ಬಹುಮುಖ ಪ್ರತಿಭೆಯ ಲೇಖಕ ಡಾಕ್ಟರ್ ಚಂದ್ರಶೇಖರ ಕಂಬಾರ ಅವರು. ಇವರ ಸಮಗ್ರ ಸಾಹಿತ್ಯಕ್ಕೆ ಈ ಒಂದು ಪ್ರಶಸ್ತಿ ಸಿಕ್ಕಿದೆ. ಇವರ ಅತ್ಯಂತ ಪ್ರಮುಖ ಕೃತಿಗಳಾದಂಥ ಋಷ್ಯಶೃಂಗ, ಜೋಕುಮಾರಸ್ವಾಮಿ, ಸಾಂಗ್ಯಾಬಾಳ್ಯ, ಜಯಸಿದ್ಧನಾಯಕ, ಕಾಡುಕುದುರೆ, ಮಹಾಮಾಯಿ, ಚಕೋರಿ ಇವೆಲ್ಲಕ್ಕೂ ಸೇರಿ ಈ ಒಂದು ಜ್ಞಾನಪೀಠ ಪ್ರಶಸ್ತಿಯನ್ನು ನೀಡಲಾಗಿದೆ. ಇವರ ಋಷ್ಯಶೃಂಗ ಒಂದು ರೀತಿಯ ಹೇಳುತ್ತೇನೆ ಕೇಳ ಕಥನ ಕವನದ ಮುಂದುವರೆದ ವಸ್ತುವುಳ್ಳ ನಾಟಕವಾಗಿದೆ. ನಾಯಿ ಕತೆ ಕಂಬಾರರವರ ಇನ್ನೊಂದು ಪ್ರಸಿದ್ಧ ನಾಟಕ. ಹರಕೆಯ ಕುರಿ ಬೆಂಗಳೂರು ಜನರಾಡುವ ಭಾಷೆಯನ್ನು ಹೊಂದಿರುವಂಥ ನಾಟಕ, ಅದು ಕೂಡ ತುಂಬಾ ಪ್ರಸಿದ್ಧ. ಮಧ್ಯಮ ವರ್ಗದವರ ಸ್ವಭಾವಗಳ ಜೊತೆಗೆ ನಗರದ ನಿಷ್ಕ್ರಿಯ ಹಾಗೂ ಮುಗ್ಧರು ರಾಜಕೀಯ ಕುತಂತ್ರಗಳಿಗೆ ಹೇಗೆ ಬಲಿಯಾಗ್ತಾರೆ ಅನ್ನೋದು ಇಲ್ಲಿನ ಕಥಾವಸ್ತುವಾಗಿದೆ. ಇನ್ನುಳಿದಂತೆ ನೋಡೋದಾದರೆ ಕಾವ್ಯಗಳು ಯಾವ್ಯಾವುದು? ಮುಗುಳು ಹೇಳುತ್ತೇನೆ ಕೇಳ, ತಕರಾರಿನವರು, ಸಾವಿರಾರು ನೆರಳು, ಬೆಳ್ಳಿ ಮೀನು, ಅಕ್ಕಕ್ಕು ಹಾಡುಗಳೇ, ಹಂಪಿಯ ಕಲ್ಲುಗಳು, ಎಲ್ಲಿದೆ ಶಿವಾಪುರ. ಮತ್ತು ನಾಟಕಗಳು ತಗೊಂಡಾಗ ಬೆಂಬೆತ್ತಿದ ಕಣ್ಣು, ನಾರ್ಸಿಸ್ಟ್, ಋಷ್ಯಶೃಂಗ, ಜೋಕುಮಾರಸ್ವಾಮಿ, ಚಾಲೇಶ, ಸಾಂಗ್ಯಾಬಾಳ್ಯ, ಕಿಟ್ಟಿಯ ಕಥೆ, ಜಯಸಿದ್ಧ ನಾಯಕ, ಆಲಿಬಾಬಾ, ಕಾಡುಕುದುರೆ, ನಾಯಿ ಕಥೆ, ಖಾರೋ ಖಾರ, ಮತಾಂತರ, ಹರಕೆಯ ಕುರಿ, ಸಾಂಬಶಿವ ಪ್ರಹಸನ, ಸಿರಿಸಂಪಿಗೆ, ಹುಲಿಯ ನೆರಳು, ಬೋಳೆಶಂಕರ, ಪುಷ್ಪರಾಣಿ, ತಿರುಕನ ಕನಸು, ಮಹಾಮಾಯಿ, ಹಾಗೆಯೇ ನೆಲಸಂಪಿಗೆ, ಜಕ್ಕಣ್ಣ, ಶಿವರಾತ್ರಿ. ಇನ್ನು ಮಹಾಕಾವ್ಯ ತಗೊಂಡಾಗ ಚಕೋರಿ ಬರುತ್ತೆ. ಹಾಗೆ ಕಾದಂಬರಿ ತಗೊಂಡಾಗ ಅಣ್ಣ ತಂಗಿ, ಕರಿಮಾಯಿ, GK ಮಾಸ್ಟರರ ಪ್ರಣಯ ಪ್ರಸಂಗ, ಸಿಂಗಾರವ್ವ ಮತ್ತು ಅರಮನೆ, ಶಿಖರ ಸೂರ್ಯ ಮತ್ತು ಶಿವನ ಡಂಗುರ. ಇನ್ನು ಈ ಕಾರ್ಯಗಳಿಗೆ ಸಂದಂಥ ಪ್ರಶಸ್ತಿಗಳು, ಗೌರವಗಳು ಏನೇನು ಅಂತ ನೋಡೋಣ ಬನ್ನಿ. ಕೇಂದ್ರ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ, ಜ್ಞಾನಪೀಠ ಪ್ರಶಸ್ತಿ, ದೇವರಾಜ ಅರಸು ಪ್ರಶಸ್ತಿ, ಜೋಶು ಸಾಹಿತ್ಯ ಪುರಸ್ಕಾರ, ಇದು ಆಂಧ್ರ ಪ್ರದೇಶ ಸರ್ಕಾರ ಕೊಡುವಂಥದ್ದು. ನಾಡೋಜ ಪ್ರಶಸ್ತಿ ಹಂಪಿ ಕನ್ನಡ ವಿಶ್ವವಿದ್ಯಾಲಯದಿಂದ, ಪಂಪ ಪ್ರಶಸ್ತಿ ಸಿಗತ್ತೆ, ಹಾಗೆ ಸಂತ ಕಬೀರ ಪ್ರಶಸ್ತಿ ಸಿಗತ್ತೆ. ಪದ್ಮಶ್ರೀ ಪ್ರಶಸ್ತಿ, ಮಾಸ್ತಿ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ, ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ, ಕುಮಾರ ಆಶನ್ ಪ್ರಶಸ್ತಿ, ಇದು ಕೇರಳ ಸರ್ಕಾರ ಕೊಡುಮಾಡುವಂಥದ್ದು. ಹಾಗೆ ಕನ್ನಡ ಸಾಹಿತ್ಯ ಪರಿಷತ್ನ ಪ್ರಶಸ್ತಿ, ಮಧ್ಯಪ್ರದೇಶ ಸರ್ಕಾರ ಕೊಡುಮಾಡುವಂಥ ಕಾಳಿದಾಸ ಸಮ್ಮಾನ್ ಪ್ರಶಸ್ತಿ ಸಿಗತ್ತೆ, ಕಮಲಾದೇವಿ ಚಟ್ಟೋಪಾಧ್ಯಾಯ ಪ್ರಶಸ್ತಿ ಸಿಗತ್ತೆ, ಟ್ಯಾಗೋರ್ ಪ್ರಶಸ್ತಿ ಸಿಗತ್ತೆ, ಹಾಗೆ ಪದ್ಮಭೂಷಣ ಪ್ರಶಸ್ತಿ ಕೂಡ ಇವರಿಗೆ ಸಿಗುತ್ತೆ. ಇಂಥ ಪ್ರತಿಭಾವಂತ ಕವಿಗೆ ಅಭಿನಂದನೆಗಳನ್ನು ತಿಳಿಸುತ್ತಾ ಅವರ ಧ್ವನಿಯನ್ನು ಕೇಳೋಣ ಬನ್ನಿ.
ಮಾವುಸೆ ತುಂಗನ ಬಗ್ಗೆ ಬರೆದಂತಹ ಪದ್ಯ.
ಮಾವತ್ಸೆ ತುಂಗ್ ಒಂದು ಕಾಲಕ್ಕೆ ತನ್ನ ವೈಚಾರಿಕತೆಯಿಂದ ಅರ್ಧ ಪ್ರಪಂಚವನ್ನೇ ಪ್ರಭಾವಿಸಿದವನು. ನಾವೆಲ್ಲ ಆವಾಗ ಆತನ ಸಾಂಸ್ಕೃತಿಕ ಕ್ರಾಂತಿಯಿಂದ ಭಾರೀ ಪ್ರಭಾವಿತರಾದವರು ಮತ್ತು ಅನೇಕ ಪದ್ಯಗಳನ್ನು ಕೂಡ ಬರೆದವರು ನಾವು. ಅವನು ತನ್ನ ಸಾಂಸ್ಕೃತಿಕ ಕ್ರಾಂತಿಯಿಂದ ಏನೇನು ಸಾಧಿಸಬೇಕು ಅಂತ ಕನಸು ಕಂಡಿದ್ನೋ ಅದು ಆಗಲಿಲ್ಲ. ಈಗಿನ ಆತನ ಚೈನಾ ದೇಶ ನೋಡಿದರೆ ನಮಗೆ ಗೊತ್ತಾಗ್ತದೆ, ಅವನು ಇಂಥ ಚೈನಾವನ್ನು ಕನಸಿನಲ್ಲಿ ಕಂಡಿದ್ನೆ ಅಂತ ದುಃಖವಾಗ್ತದೆ. ಆ ದುಃಖದಲ್ಲಿ ಮತ್ತು ಆತ ಸತ್ತ ದಿವಸ ನಾನು ಬರೆದಂತಹ ಪದ್ಯ ಇದು.
ಇಂಥ ಉತ್ಸಾಹದ ಚಿಲುಮೆ ಇನ್ನೂ ನೂರು ಕಾಲ ಬಾಳಲಿ ಅಂತ ಹಾರೈಸ್ತಾ ಅವರ ಸಾಹಿತ್ಯ ಸೇವೆ ಹೀಗೆ ಮುಂದುವರಿಲಿ ಅಂತ ಆಶಿಸೋಣ. ಹಾಗೆಯೇ ಜ್ಞಾನಪೀಠ ಪುರಸ್ಕೃತರು ಸಂಚಿಕೆ ಇಲ್ಲಿಗೆ ಮುಗಿಯುತ್ತೆ. ಇನ್ನು ಮುಂದಿನ ಜ್ಞಾನಪೀಠ ಪ್ರಶಸ್ತಿ ಯಾರಿಗಾದ್ರೂ ಸಿಕ್ಕಾಗ ಮುಂದುವರಿಸೋಣ, ಆ ರೀತಿ ಆಶಿಸೋಣ ಕೂಡ ಇನ್ನಷ್ಟು ಸಿಗಲಿ ಅಂತ. ಅಷ್ಟೇ ಅಲ್ಲ, ಕನ್ನಡಿಗರಲ್ಲಿ ಒಂದು ವಿನಂತಿ ಏನಂದರೆ, ಈ ವಿಡಿಯೋದಲ್ಲಿ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದೇನೆ. ಶಾಲೆಗಳಲ್ಲಿ ಪಾಠ ಮಾಡುವಾಗ ಖಂಡಿತವಾಗೂ ಈ ವಿಡಿಯೋನ ಬಳಸ್ಕೋಬೋದು. ಮಕ್ಕಳಿಗೆ ನೇರವಾಗಿ ಅವರ ಮಾತುಗಳನ್ನು ಕೇಳಿದಂತಾಗುತ್ತೆ. ಹಾಗಾಗಿ ಈ ಕನ್ನಡ ಸಿರಿಯ ಯಾವುದೇ ಪಾಠವನ್ನು ನೀವು ಬೇಕಾದರೆ ಶಾಲೆಗಳಲ್ಲಿ ಬಳಸ್ಕೋಬೋದು. ಅಂದರೆ ನೀವು ಸ್ಮಾರ್ಟ್ ಬೋರ್ಡ್ ಯೂಸ್ ಮಾಡೋ ಮುಖಾಂತರ ಈ ವಿಡಿಯೋಗಳನ್ನು ತೋರಿಸ್ಬೋದು. ಸಹಕಾರಿಯಾಗತ್ತೆ, ಮಕ್ಕಳಿಗೂ ಅನುಕೂಲ ಆಗುತ್ತೆ. ನಾನು ಮಾಡಿದ್ದಕ್ಕೂ ಸ್ವಲ್ಪ ನನಗೊಂಚೂರು ಖುಷಿ ಆಗತ್ತೆ ಅಂತ ಹೇಳ್ಬೋದು. ಒಂದು ಪ್ರಯತ್ನಕ್ಕೆ ಸಫಲತೆ ಸಿಗತ್ತೆ ಅಂತ ಅನಿಸುತ್ತೆ ನನಗೆ. ಸೊ ಇದನ್ನು ಮಾಡ್ತೀರಾ ಅಂತ ಹೇಳ್ತಾ ಮತ್ತೊಮ್ಮೆ ನಿಮಗೆ ಹೇಳ್ತಾ ಇದ್ದೀನಿ, Kannada Siri ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಮಾಹಿತಿ, ಇನ್ನಷ್ಟು ವಿಚಾರಗಳನ್ನು ಹಂಚ್ಕೊಳ್ಳೋಣ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.